ಬಹಳ ಸಂತೋಷ, ನಂಗೆ ಹೆಮ್ಮೆ ಆಗಿದ್ದು ಏನಪ್ಪಾ ಅಂತೇಳಿ ಪಾದಯಾತ್ರೆ ಬಗ್ಗೆ ಕೇಳಿದ್ವಿ. ಹಿಂದೆ ಯಡಿಯೂರಪ್ಪನವರಿದ್ದಾಗ, ಅನಂತ್ ಕುಮಾರ್ಜಿ ಅವರಿದ್ದಾಗ, ವಿ ಎಸ್ ಆಚಾರ್ಯ, ಅನೇಕ ಹಿರಿಯರಿದ್ದಾಗ ಪಾದಯಾತ್ರೆ ಹೋರಾಟ ಅಂತ ಹೇಳಿದ್ರೆ ರಾಜ್ಯದಲ್ಲಿ ನೆನಪಾಗ್ತಕ್ಕಂಥದ್ದು ಸನ್ಮಾನ್ಯ ಯಡಿಯೂರಪ್ಪನವರು. ಕರ್ನಾಟಕ ರಾಜ್ಯದಲ್ಲಿ ಹೋರಾಟ ಅಂತ ಹೇಳಿದ್ರೆ ನೆನಪು ಮಾಡ್ಕೊಳ್ತಕ್ಕಂಥದ್ದು ಯಡಿಯೂರಪ್ಪನವ್ರು ನೆನಪು ಮಾಡ್ಕೊಳ್ತಾರೆ. ಆದ್ರೆ ಪಾದಯಾತ್ರೆ ಅದು ಹೇಗಿರ್ತದೆ ಅಂತ ನಮ್ಗೆ ಯಾರೂ ಕೂಡ ಕಲ್ಪನೆ ಇರಲಿಲ್ಲ. ನಾವು ಮೊನ್ನೆ ಒಂದು ಈ ದುಷ್ಟ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಪಾದಯಾತ್ರೆ ಮಾಡಬೇಕು ಬೆಂಗಳೂರಿಂದ ಮೈಸೂರಿವರೆಗೆ ಅಂತ ಹೇಳಿ ಆಲೋಚನೆ ಮಾಡಿದಾಗ ನಮ್ಮಲ್ಲೂ ಕೂಡ ಆತಂಕ ಇತ್ತು. ಯಾಕೆ ಸಮಯದ ಅಭಾವ, ತಯಾರಿ ಇನ್ನೂ ಆಗಿರಲಿಲ್ಲ, ಐದೇ ದಿನಗಳು ಮಾತ್ರ ಇತ್ತು. ನಮ್ಮಲ್ಲೂ ಕೂಡ ಸ್ವಲ್ಪ ಗೊಂದಲ ಇತ್ತು, ಪಾದಯಾತ್ರೆ ಆಗಬೇಕು ಬೇಡ ಅಂತಕ್ಕಂಥ ತಾವೆಲ್ಲ ನೋಡಿದಿರಿ, ಪತ್ರಿಕೆ ದೃಶ್ಯ ಮಾಧ್ಯಮಗಳಲ್ಲಿ ಓದ್ ನೋಡಿದಿರಿ. ಕೇಂದ್ರದ ವರಿಷ್ಠರಿಗೂ ಕೂಡ ಸ್ವಲ್ಪ ಆತಂಕ ಇತ್ತು, ಹೇಗಾಗುತ್ತೆ ಅನ್ನೋ ಪಾದಯಾತ್ರೆ. ನಾನು ಪಕ್ಷದ ವರಿಷ್ಠರಿಗೆ ವಿಶ್ವಾಸನ ಕೊಟ್ಟಿದ್ದೆ, ನಿಶ್ಚಿತವಾಗಿ ಒಂದು ರಾಜ್ಯದ ರಾಜಕೀಯ ಇತಿಹಾಸದಲ್ಲಿ ಒಂದು ಸುವರ್ಣಾಕ್ಷರದಲ್ಲಿ ಬರೆದಿಡ್ತಕ್ಕಂಥ ಒಂದು ಈ ಒಂದು ಆಂದೋಲನ ಆಗ್ತದೆ, ನಮ್ಮ ಪಾದಯಾತ್ರೆ ಯಶಸ್ವಿ ಆಗ್ತದೆ, ನೀವು ಸಂಪೂರ್ಣ ಆಶೀರ್ವಾದ ಮಾಡಿ ಅಂತೇಳಿ ಆ ಪಾದಯಾತ್ರೆಗೆ ಚಾಲನೆಯನ್ನು ಕೂಡ ನಾವು ಕೊಟ್ವಿ. ತಮಗೆ ಗೊತ್ತಿರಲಿ, ಮೊದಲ ದಿನ ಎಂಟರಿಂದ ಹತ್ತು ಸಾವಿರ ಜನ ಇದ್ರು, ಎರಡನೇ ದಿನ ಹತ್ತರಿಂದ ಹದಿನೈದು ಹತ್ತರಿಂದ ಹದಿನಾಲ್ಕು ಹದಿನೈದು ಸಾವಿರ ಜನ ಇದ್ರು, ಮೂರನೇ ದಿನ ಹದಿನೈದರಿಂದ ಹದಿನೆಂಟು ಸಾವಿರ ಜನ ಇದ್ರು, ನಾಲ್ಕನೇ ದಿನ ಇಪ್ಪತ್ತೈದು ಸಾವಿರ ಜನ ಇದ್ರು ಒಂದೇ ದಿನದಲ್ಲಿ ಪಾದಯಾತ್ರೆ. ಅಂದ್ರೆ ಒಟ್ಟಾರೆಯಾಗಿ ಲಕ್ಷ ಲಕ್ಷ ಸಂಖ್ಯೆಯಲ್ಲಿ ಪಾದಯಾತ್ರೆಯಲ್ಲಿ ಪಾಲ್ಗೊಂಡಿದ್ರು. ಆಡಳಿತ ಪಕ್ಷದವರು ಎಷ್ಟು ಆತಂಕಕ್ಕೆ ಒಳಗಾಗಿದ್ರು ಅಂತ ಹೇಳಿದ್ರೆ, ನಮ್ಮ ಪಾದಯಾತ್ರೆ ಶುರುವಾಗ್ತಕ್ಕಂಥ ಮುಂಚಿತವಾಗಿ ಅವ್ರದ್ದು ಒಂದು ಜನಾಂದೋಲನ. ಬಹುಶಃ ನಾನು ಅಥವಾ ಅನೇಕ ಹಿರಿಯರು ಹೇಳಿದಾಗೆ Siddaramaiah ನವರ ಸುದೀರ್ಘ ರಾಜಕೀಯ ಜೀವನದಲ್ಲಿ ಇಷ್ಟು ಆತಂಕಕ್ಕೆ ಒಳಗಾಗಿದ್ದಂತ ಸಂದರ್ಭ ಯಾವತ್ತೂ ಕೂಡ ಇರಲಿಲ್ಲ. ಅಷ್ಟು ಆತಂಕದಲ್ಲಿ ರಾಜ್ಯದ ಮುಖ್ಯಮಂತ್ರಿಗಳು ಇದ್ರು ಅಂತಕ್ಕಂಥದ್ದು. ಮತ್ತೆ ಪಾದಯಾತ್ರೆಯಲ್ಲಿ ಊಟದ ವ್ಯವಸ್ಥೆ ಇರ್ಬೋದು, ವಸತಿ ವ್ಯವಸ್ಥೆ ಇರ್ಬೋದು, ವೈದ್ಯಕೀಯ ವ್ಯವಸ್ಥೆಗಳು ಇರ್ಬೋದು, ವೈದ್ಯಕೀಯ ಪ್ರಕೋಷ್ಠದಿಂದ ಮಾಡಿದಂಥ ವ್ಯವಸ್ಥೆಗಳು ಎಲ್ಲವೂ ಕೂಡ ಇಷ್ಟು ವ್ಯವಸ್ಥೆ ವ್ಯವಸ್ಥಿತವಾಗಿ ಆಗ್ತದೆ ಅಂತ ನಾನು ಕೂಡ ಅಂದ್ಕೊಂಡಿರ್ಲಿಲ್ಲ. ಪಾದಯಾತ್ರೆ ಯಶಸ್ವಿ ಆಯಿತು. ಕೊನೆ ದಿನ ಎಪ್ಪತ್ತೆಂಬತ್ತು ಸಾವಿರ ಜನ ಸೇರಿದ್ರು, ತಾವೆಲ್ಲರೂ ಕೂಡ ನೋಡಿದ್ದೀರಿ. ಅದು ಇನ್ನೂ ಕೂಡ ಅದಕ್ಕಿಂತ ಹೆಚ್ಚು ನಂಗೆ ಸಂತೋಷ ತಂದು ಕೊಟ್ಟಿದ್ದು, ಒಂದು ಕಡೆ ಕೇಂದ್ರದ ನಮ್ಮ ಹಿರಿಯರು ತುಂಬಾ ಸಂತೋಷವನ್ನು ವ್ಯಕ್ತಪಡಿಸಿದ್ರು, ಮಾನ್ಯ ಅಮಿತ್ ಶಾಜಿ ಅವರು, ನಡ್ಡಾಜಿ ಅವರು, ಸಂತೋಷ್ ಜಿ ಅವರು. ಇತ್ತೀಚಿನ ದಿನಗಳಲ್ಲಿ ರಾಜ್ಯದಲ್ಲಿ ಯಾವುದೇ ಪಕ್ಷ ಕೂಡ ಇಷ್ಟು ಯಶಸ್ವಿಯಾಗಿ ಹೋರಾಟವನ್ನು ಮಾಡಿರಲಿಲ್ಲ ಅಂತಕ್ಕಂಥ ಮಾತನ್ನು ಕೂಡ ಹೇಳಿದ್ರು. ಅದು ಅದಕ್ಕಿಂತ ಹೆಚ್ಚು ಸಂತೋಷ ಕೊಟ್ಟಿದ್ದಂತ ಸಂಗತಿ ಅಂತ ಹೇಳಿದ್ರೆ, ಪಾದಯಾತ್ರೆ ಪೋಸ್ಟ್ ಇಂಪ್ಯಾಕ್ಟ್ ರಾಜ್ಯದಲ್ಲಿ ನಾನು ಎಲ್ಲೇ ಹೋದ್ರು, ಬೆಂಗಳೂರಿನಲ್ಲಿ ಎಲ್ಲೇ ಓಡಾಡ್ತಾ ಇದ್ರು ಕೂಡ ಆಟೋ ಚಾಲಕರು ಇರ್ಬೋದು, ಟ್ಯಾಕ್ಸಿ ಚಾಲಕರು ಇರ್ಬೋದು, ಅವರು ಕೂಡ ಓ ವಿಜಯಣ್ಣ ಅಂತೇಳಿ ವಿಶ್ ಮಾಡ್ತಕ್ಕಂಥದ್ದು. ಅಂದ್ರೆ ಒಂದು ಹೋರಾಟ, ಒಂದು ಪಾದಯಾತ್ರೆ, ಅದರ ಒಂದು ಪರಿಣಾಮ ಹೇಗಿರ್ತದೆ ಅನ್ನೋದನ್ನ ನಾನು ಕೂಡ ಅದನ್ನ ಅನುಭವಿಸ್ತಾ ಇದ್ದೇನೆ. ಹಾಗಾಗಿ ಮತ್ತೊಮ್ಮೆ ನಮ್ಮ ಹೋರಾಟದ ಯಶಸ್ಸಿಗೆ ತಾವು ಕೂಡ ಎಲ್ಲರೂ ಕೂಡ ಕಾರಣೀಭೂತರಾಗಿದ್ದೀರಿ. ಮತ್ತೊಮ್ಮೆ ತಮ್ಮೆಲ್ಲರೂ ಕೂಡ ನಾನು ಈ ಸಂದರ್ಭದಲ್ಲಿ ಕೃತಜ್ಞತೆಯನ್ನು ಸಲ್ಲಿಸ್ತಾ, ಮಹಿಳಾ ಮೋರ್ಚಾ ಇಂದ ಇವತ್ತು ಆಯೋಜನೆಗೊಂಡಿರ್ತಕ್ಕಂಥ ಈ ಕಾರ್ಯಾಗಾರ, ಕೇಂದ್ರದ ನಮ್ಮ ರಾಷ್ಟ್ರೀಯ ಅಧ್ಯಕ್ಷ ಇರ್ತಕ್ಕಂಥ ಜಗತ್ ಪ್ರಕಾಶ್ ನಡ್ಡಾಜಿ ಅವರು ಈ ಒಂದು ಸದಸ್ಯತಾ ಅಭಿಯಾನಕ್ಕೆ ಚಾಲನೆಯನ್ನು ನೀಡಬೇಕು ಅಂತೇಳಿ ತಮಗೆ ತಿಳಿದಿರೋ ಹಾಗೆ ಎರಡನೇ ತಾರೀಕು ನಮ್ಮ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಈ ಒಂದು ಸದಸ್ಯತ್ವ ಅಭಿಯಾನಕ್ಕೆ ಒಂದು ಚಾಲನೆಯನ್ನು ನೀಡ್ತಾ ಇದ್ದಾರೆ. ಮತ್ತೆ ಪ್ರತಿಯೊಂದು ರಾಜ್ಯಕ್ಕೂ ಕೂಡ ಒಂದು ಟಾರ್ಗೆಟ್ ಅನ್ನ ಕೊಟ್ಟಿದ್ದಾರೆ. ನಮ್ಮ ರಾಜ್ಯದಲ್ಲೂ ಕೂಡ ಕಳೆದ ಬಾರಿ ಒಂದು ಕೋಟಿ ಐದು ಲಕ್ಷ ಸದಸ್ಯತ್ವದ ಒಂದು ನೋಂದಾ ನೋಂದಾವಣೆ ಆಗಿತ್ತು. ಅದಕ್ಕಿಂತ ಹೆಚ್ಚು ಮಾಡಬೇಕು ಅಂತೇಳಿ ನಾವು ಗುರಿಯನ್ನು ಇಟ್ಕೊಂಡು ಎಲ್ಲರೂ ಕೂಡ ಇದರಲ್ಲಿ ಸಕ್ರಿಯವಾಗಿ ಪಾಲ್ಗೊಳ್ಬೇಕು, ಎಲ್ಲ ಮೋರ್ಚಾಗಳು ಕೂಡ ಸಕ್ರಿಯವಾಗಿ ಪಾಲ್ಗೊಳ್ಬೇಕು. ಅದೇ ರೀತಿ ಮಹಿಳಾ ಮೋರ್ಚಾ ವತಿಯಿಂದನೂ ಕೂಡ ತಾವೆಲ್ಲರೂ ಸಹ ಈ ಒಂದು ಸದಸ್ಯತ್ವ ಅಭಿಯಾನದಲ್ಲಿ ತಾವೆಲ್ಲರೂ ಕೂಡ ಕೈ ಜೋಡಿಸಬೇಕು ಅನ್ನುವ ಒಂದು ದೃಷ್ಟಿಕೋನ ಇಟ್ಕೊಂಡು ಇವತ್ತು ಕಾರ್ಯಾಗಾರವನ್ನ ಆಯೋಜನೆ ಮಾಡಿರ್ತಕ್ಕಂಥದ್ದು. ತಮಗೆಲ್ಲ ತಿಳಿದಿರೋ ಹಾಗೆ ಭಾರತೀಯ ಜನತಾ ಪಾರ್ಟಿ ಅಂತ ಹೇಳಿದ್ರೆ ರಾಜಕೀಯ ಪಕ್ಷ ಒಪ್ಕೊಳ್ತೇನೆ, ಆದರೆ ರಾಜಕೀಯ ಪಕ್ಷ ಅನ್ನೋದಕ್ಕಿಂತ ಹೆಚ್ಚಾಗಿ ಭಾರತೀಯ ಜನತಾ ಪಾರ್ಟಿ ಅಂತ ಹೇಳಿದ್ರೆ ಒಂದು ಆಂದೋಲನ. ಈ ನಾಡಿನ, ಈ ದೇಶದ ಜನರ ಒಂದು ನಾಡಿ ಮಿಡಿತವನ್ನ ಅರ್ಥ ಮಾಡಿಕೊಂಡು ಅವರ ಒಂದು ಅಪೇಕ್ಷೆಗಳ ತಕ್ಕಂತೆ ಒಂದು ರಾಜಕೀಯ ಪಕ್ಷವಾಗಿ ಒಂದು ಅನೇಕ ಹೋರಾಟಗಳನ್ನ ಮಾಡಿಕೊಂಡು ಭಾರತೀಯ ಜನತಾ ಪಾರ್ಟಿ ಇಷ್ಟು ಎತ್ತರಕ್ಕೆ ಬೆಳೆದು ಬಂದು ನಿಂತಿರ್ತಕ್ಕಂಥದ್ದು. ನಾವು ಯಾರೂ ಕೂಡ ಊಹಿಸಿರ್ಲಿಲ್ಲ ಮುಂದೊಂದು ದಿನ ಕೇಂದ್ರದಲ್ಲಿ ಭಾರತೀಯ ಜನತಾ ಪಾರ್ಟಿ ಅಧಿಕಾರಕ್ಕೆ ಬರ್ತದೆ ಅಂತೇಳಿ. ಕೇವಲ ಇಬ್ಬರು ಸಂಸದರಿಂದ ಶುರುವಾಗಿದ್ದಂತ ಭಾರತೀಯ ಜನತಾ ಪಾರ್ಟಿ ಇವತ್ತು ಮೂರನೇ ಬಾರಿಗೆ, ಸತತ ಮೂರನೇ ಬಾರಿಗೆ ಕೇಂದ್ರದಲ್ಲಿ ನರೇಂದ್ರ ಮೋದಿಜಿಯವರ ನೇತೃತ್ವದಲ್ಲಿ ಇವತ್ತು ಅಧಿಕಾರಕ್ಕೆ ಬಂದಿದ್ದೇವೆ ಅಂತ ಹೇಳಿದ್ರೆ ಅದರ ಹಿನ್ನೆಲೆಯನ್ನು ಕೂಡ ನಾವು ಯೋಚನೆ ಮಾಡಬೇಕಾಗ್ತದೆ. ಅನೇಕ ಹಿರಿಯರ ಒಂದು ತಪಸ್ಸು, ಕಾರ್ಯಕರ್ತರ ಒಂದು ಶ್ರಮ, ಅವಿರತ ಹೋರಾಟ, ನಿರಂತರ ಹೋರಾಟ, ರಾಜ್ಯದ ಹೋರಾಟಗಳ ಬಗ್ಗೆ ಮೆಲುಕು ಹಾಕೋದಾದ್ರೆ ನಾನು ಇನ್ನೂ ಕೂಡ ನೆನಪಿದೆ, ನಾನು ಶಿಕಾರಿಪುರದಲ್ಲೂ ಕೂಡ ಒಬ್ಬ ಸಂಘದ ಸ್ವಯಂ ಸೇವಕನಾಗಿದ್ದಾಗ ಕಾರ್ಯಕರ್ತರ ಮಧ್ಯೆ ಗಲಾಟೆ ಜಟಾಪಟಿ. ಯಾಕೆ ಅಂತ ಹೇಳಿದ್ರೆ ಚುನಾವಣೆ ಸಂದರ್ಭದಲ್ಲಿ ನೋಡಿ ಕಾರ್ಯಕರ್ತರು ಯಾವ ರೀತಿ ಹಠ ಇತ್ತು ಅವತ್ತು ಅಂದಿನ ದಿನಗಳಲ್ಲಿ ಅನ್ನೋದಕ್ಕೆ. ಚುನಾವಣೆ ಸಂದರ್ಭದಲ್ಲಿ ನಮ್ಮ ಕಾರ್ಯಕರ್ತರು ಹೋಗಿ ಬಿಜೆಪಿ ಬ್ಯಾನರ್ ಬಾವುಟ ಕಟ್ ಬಂದಿದ್ರೆ ಮಾರನೇ ದಿನ ಕಾಂಗ್ರೆಸ್ ಪಕ್ಷರು ಅದಕ್ಕಿಂತ ಎತ್ತರಕ್ಕೆ ಕಟ್ತಾ ಇದ್ರು. ಯಡಿಯೂರಪ್ಪವ್ರ ಮನೆ ಹತ್ರ ಬಂದು ಕಾರ್ಯಕರ್ತರು ಗಲಾಟೆ ಮಾಡ್ತಾ ಇದ್ರು. ಯಾಕೆ ಅಂತ ಹೇಳಿದ್ರೆ, ಸರ್ ನಮ್ಮ ಬ್ಯಾನರ್ ಮೇಲೆ ಕಾಂಗ್ರೆಸ್ ಪಕ್ಷದ ಬ್ಯಾನರ್ ಕಟ್ಟಿದ್ದಾರೆ, ನಾವು ಅದಕ್ಕಿಂತ ಮೇಲೆ ಕಟ್ಟಬೇಕು ಅಂತೇಳಿ ಮತ್ತೆ ಬ್ಯಾನರ್ ಬಂಟಿಂಗ್ ತೆಗೆದುಕೊಂಡು ಬಾವುಟ ತೆಗೆದುಕೊಂಡು ಹೋಗಿ ಕಟ್ತಾ ಇದ್ರು. ಇವತ್ತು ಪಕ್ಷಕ್ಕೆ ಎಲ್ಲಾ ವ್ಯವಸ್ಥೆಗಳು ಇದೆ. ಆದರೆ ಎಂಬತ್ತರ ದಶಕದಲ್ಲಿ ತೊಂಬತ್ತರ ದಶಕದಲ್ಲಿ ಪಕ್ಷಕ್ಕೆ ಒಂದು ಭದ್ರ ಬುನಾದಿಯನ್ನು ಹಾಕೋದ್ರ ಜೊತೆಗೆ ಈ ಪಕ್ಷದ ಲಕ್ಷಾಂತರ ಕಾರ್ಯಕರ್ತರು ತಮ್ಮ ತನು ಮನ ಧನವನ್ನ ಎಲ್ಲವನ್ನೂ ಕೂಡ ಅರ್ಪಿಸಿ ಭಾರತೀಯ ಜನತಾ ಪಾರ್ಟಿಗೆ ಒಂದು ಭದ್ರ ಬುನಾದಿಯನ್ನು ಹಾಕಿದ್ದಾರೆ ಅಂತ ಹೇಳೋದಕ್ಕೆ ಕಾರಣೀಭೂತರು ನಾಯಕರಲ್ಲ, ಪಕ್ಷದಲ್ಲಿರ್ತಕ್ಕಂಥ ಕಾರ್ಯಕರ್ತರು.